ಹಾಯ್ ಸ್ಟೂಡೆಂಟ್ಸ್, ನಿಮ್ಮ ಮನೇಲಿ ಎಲ್ಲರೂ ಲೋನ್ ತೊಗೊಂಡಿರ್ತಾರೆ, ಬ್ರದರ್ ತೊಗೊಂಡಿರ್ತಾರೆ, ಪಪ್ಪ ತೊಗೊಂಡಿರ್ತಾರೆ, ನಿಮ್ಮ ಮಮ್ಮಿ ತೊಗೊಂಡಿರ್ತಾರೆ, ಗೌರ್ಮೆಂಟ್ ಜಾಬ್ ಇದ್ದರೆ. ಸೊ ಅವ್ರೇನು ಮಾಡಿರ್ತಾರೆ, ಲೋನ್ ತೊಗೊಳುವಾಗ ಫ್ಲೋಟಿಂಗ್ ಇಂಟ್ರೆಸ್ಟ್ ಲೋನ್ ಏನಾದರೂ ತೊಗೊಂಡಿದ್ರೆ ಅವ್ರಿಗೆ 100% Repo rate 0.25 ಕಮ್ಮಿ ಆಗಿದೆ. ಸೊ ಕಮ್ಮಿ ಆದ್ರಿಂದ ಅವ್ರ ಈ ಲೋನ್ ಕೂಡ ಕಮ್ಮಿ ಆಗುತ್ತೆ. ಈಗ 10,000 ರುಪೀಸ್ ತುಂಬುತ್ತೆ ಅಂದರೆ 9,500, 9,700 ರುಪೀಸ್ ಆಗಿರುತ್ತೆ. ಸೊ ಅವ್ರು 300 ರುಪೀಸೇ ಆದರೂ ಕೂಡ, 300 500 ರುಪೀಸ್ ರೆಡ್ಯೂಸ್ ಆದರೂ ಕೂಡ ಅವ್ರು 10 ವರ್ಷಕ್ಕೆ ಎಷ್ಟೋ ಅಮೌಂಟ್ ಸೇವಿಂಗ್ಸ್ ಆಗುತ್ತೆ, 60-70 ಸಾವಿರ ರೂಪಾಯಿ ಉಳಿಯುತ್ತೆ. ಆದ್ದರಿಂದ ಈ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಮನೇಲಿ ಯಾರಾದರೂ ಲೋನ್ ತೊಗೊಂಡವರಿದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹೌದಾ? ಸೊ 100% ಯೂಸ್ ಆಗುತ್ತೆ. ಅವ್ರು ಬ್ಯಾಂಕಿಗೆ ಹೋಗಿ ಕೇಳಬೇಕು, ಯಾಕಂದರೆ ಬ್ಯಾಂಕ್ದವ್ರು ಯಾಮಾರಿಸ್ತಿರ್ತಾರೆ. ಸೊ ಆ್ಯಸ್ it is ಮೊದಲಿನಂಗೆ ತುಂಬಿಸ್ಕೊತಿರ್ತಾರೆ. ಸೊ ಆದ್ರಿಂದ ನೀವು ಹೋಗಿ ಬ್ಯಾಂಕಿಗೆ ಹೋಗಿ ಇನ್ಫಾರ್ಮೇಷನ್ ಕೇಳಬೇಕು, ನಂದು ಫ್ಲೋಟಿಂಗ್ ಇಂಟ್ರೆಸ್ಟ್ ಲೋನ್ ಇದೆಯಾ, ಫ್ಲಾಟ್ ಇಂಟ್ರೆಸ್ಟ್ ಲೋನ್ ಇದೆಯಾ, ಹೌದಾ? ಸೊ 100% ಅವ್ರು ಫ್ಲೋಟಿಂಗ್ ಇಂಟ್ರೆಸ್ಟ್ ಲೋನ್ ಅಂತ ಕೊಟ್ಟಿರ್ತಾರೆ. ಆದರೆ ನೀವು ಅದನ್ನೇ ಹೋಗಿ ಕೇಳಿಲ್ಲ ಅಂದರೆ Repo rate ಏನಿರುತ್ತಲ್ಲ ಅದನ್ನ ರೆಡ್ಯೂಸ್ ಮಾಡೋಲ್ಲ, ಹೌದಾ? ಸೊ ಗೌರ್ಮೆಂಟ್ ಬ್ಯಾಂಕ್ಸಲ್ಲಿ ಆಟೋಮೆಟಿಕ್ ಅಪ್ಲೈ ಆಗುತ್ತೆ, ಆದರೆ ಪ್ರೈವೇಟ್ ಬ್ಯಾಂಕಲ್ಲಿ ಮಾಡೋದಿಲ್ಲ, ನೀವಾಗೆ ಹೋಗಿ ಕೇಳಬೇಕು, ಹೌದಾ? ಸೊ ನೋಡೋಣ ಬನ್ನಿ ಏನಿದೆ ಅಂತೇಳಿ. ಸೊ ಸಪೋಸ್ ಏನಾದರೂ ನೀವು 10 ಲಕ್ಷ ಲೋನ್ ತೊಗೊಂಡಿದ್ರೆ, 10 ಲಕ್ಷ ಲೋನ್ ತೊಗೊಂಡ್ರೆ ಮಿನಿಮಮ್ 200 to 300 rupees ಏನಾಗುತ್ತೆ, 100 to 200 300 rupees ಒಳಗಡೆ ನಿಮ್ದು ಇಂಟ್ರೆಸ್ಟ್ ರೇಟ್ ಕಮ್ಮಿ ಆಗುತ್ತೆ. ಈ 10,000 10,000 ಏನಾದರೂ ತುಂಬ್ತಾ ಇದ್ರೆ 9,700, 9,400, 9,600, ಅದು ಇಂಟ್ರೆಸ್ಟ್ ರೇಟ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೌದಾ? ಸೊ ಅಷ್ಟು ತುಂಬ್ತಿರ್ತೀರ. ಸೊ 10,000 ಇದ್ದು ಒಂದು 300 400 ರುಪೀಸ್ ಕಡಿಮೆ ಆಗುತ್ತೆ, ಹೌದಾ? ಸೊ 300 ರುಪೀಸೇ ಕಡಿಮೆ ಆದರೂ 12 ತಿಂಗಳು ಏನಾದ್ರು ತೊಗೊಂಡ್ರೆ 4,800 ರೂಪಾಯಿ ಆಗುತ್ತಾ? ಸೊ ನೀವು 10 ವರ್ಷಕ್ಕೆ ಏನಾದ್ರು ಲೋನ್ ತೊಗೊಂಡಿದ್ರೆ 48,000 ರೂಪಾಯಿ ಆಗುತ್ತೆ, ಹೌದಾ? 10 ವರ್ಷದಲ್ಲಿ ನಿಮ್ಗೆ 48,000 ರೂಪಾಯಿ ಸೇವಿಂಗ್ಸ್ ಆಗುತ್ತೆ. ಆದ್ದರಿಂದ ಇದು ಯಾವ ಥರ ಅಪ್ಲೈ ಆಗುತ್ತೆ ಅಂತ ಪ್ರತಿಯೊಂದು ಹೇಳಿದ್ದೀನಿ, ಡಿಸ್ಕಷನ್ ಮಾಡಿ, ಸ್ಕಿಪ್ ಮಾಡೋಕೆ ಹೋಗಿ ಎಂಡ್ ತನಕ ನೋಡಿ, 100% ಯೂಸ್ ಆಗುತ್ತೆ. ಸೊ ಯಾವ್ಯಾವ್ದಕ್ಕೆ ಅಪ್ಲೈ ಆಗುತ್ತೆ? Applied for home loans. Home ಲೋನ್ಸಲ್ಲಿ ನೀವು ಏನಾದ್ರು ಫ್ಲೋಟಿಂಗ್ ಲೋನ್ ಅಂತ ತೊಗೊಂಡಿದ್ರೆ ಅದಕ್ಕೆ ಕೂಡ ಅಪ್ಲೈ ಆಗುತ್ತೆ. ನಿಮ್ಗೆ ಹೋಮ್ ಲೋನ್ಸಲ್ಲಿ 50,000 ಏನೋ 2-2 3-3 ಲಕ್ಷ ಗಟ್ಟಲೆ ಉಳಿತಾಯ ಆಗುತ್ತೆ. ಯಾಕಂದರೆ ಹೋಮ್ ಲೋನು ಲಾಂಗ್ ಟರ್ಮಲ್ಲಿ ತೊಗೊಂಡಿರ್ತಾರೆ, 20 ವರ್ಷ ಅದು ತೊಗೊಂಡಿರ್ತಾರೆ, 15 ಲಕ್ಷ 20 ಲಕ್ಷ ತೊಗೊಂಡಿರ್ತಾರೆ. ಸೊ ನೀವು ಆವಾಗ ಅಮೌಂಟ್ ತುಂಬ ಉಳಿಯುತ್ತೆ, 2 ಲಕ್ಷ ತನಕ ಅಮೌಂಟ್ ಉಳಿಯುತ್ತೆ. ಆದ್ದರಿಂದ ನಿಮ್ಮ ಮನೇಲಿ ಯಾರೇ ಲೋನ್ ಮಾಡಿದವರಿದ್ದರೆ ಈ ವಿಡಿಯೋನ ಅವರಿಗೆ ಫಸ್ಟ್ ಶೇರ್ ಮಾಡಿ, ಹೌದಾ? ಸೊ ನೆಕ್ಸ್ಟ್ ಕಾರ್ ಲೋನ್ ಏನಾದರೂ ತೊಗೊಂಡ್ರೆ ಅದಕ್ಕೂ ಕೂಡ Repo rate ಕಮ್ಮಿ ಆದರೆ ಅದಕ್ಕೂ ಎಫೆಕ್ಟ್ ಆಗುತ್ತೆ. 100% ನೀವು ಬ್ಯಾಂಕಿಗೆ ಹೋಗಿ ಕೇಳಬೇಕು, ಈ ರೈಟ್ಸ್ ಅದು ನಮ್ಮದು. ಸೊ ನೆಕ್ಸ್ಟ್ ಪರ್ಸನಲ್ ಲೋನ್ ಕೂಡ ಅದಕ್ಕೂ ಕೂಡ ಕಮ್ಮಿ ಆಗುತ್ತೆ, ಫ್ಲೋಟಿಂಗ್ ಇಂಟ್ರೆಸ್ಟ್ ರೇಟ್ ಇದ್ದರೆ. ಫ್ಲಾಟ್ ಇಂಟ್ರೆಸ್ಟ್ ರೇಟ್ ಇದ್ದರೆ ಕಡಿಮೆ ಆಗಲ್ಲ. ಸೊ ನೆಕ್ಸ್ಟ್ ಎಜುಕೇಷನ್ ಲೋನ್ ಇದ್ದರೆ ಅದಕ್ಕೂ ಕೂಡ ಕಮ್ಮಿ ಆಗುತ್ತೆ. ನಿಮ್ಗೆ ಏನಾದರೂ ಎಜುಕೇಷನ್ ಲೋನ್ ಕೊಡಿಸಿದ್ರೆ ಅದಕ್ಕೂ ಕೂಡ ಹೋಗಿ ನೀವು ಎನ್ಕ್ವೈರಿ ಮಾಡ್ಬೋದು. So next loan against the property, ಹೌದಾ? ನಿಮ್ಮ ಆಸ್ತಿ ಏನಾದ್ರು ಇಟ್ಟು ಲೋನ್ ತೊಗೊಂಡಿರ್ತಲ್ಲ, ಅದಕ್ಕೂ ಕೂಡ ಇದು Repo rate ಕಮ್ಮಿ ಆದರೆ ಇಂಟ್ರೆಸ್ಟ್ ರೇಟು ಕಮ್ಮಿ ಆಗುತ್ತೆ, ನೀವು ತುಂಬ EMI amount ಕೂಡ ಕಮ್ಮಿ ಆಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು not applied for. ಎದಕ್ಕೆ ಅಪ್ಲೈ ಆಗಲ್ಲಪ್ಪ ಅಂದರೆ ಫಿಕ್ಸ್ಡ್ ಲೋನ್ ಇದ್ದರೆ. ಯಾವ್ಯಾವ್ದಪ್ಪ ಫಿಕ್ಸ್ಡ್ ಅಂದರೆ? ಫಿಕ್ಸ್ಡ್ ಲೋನ್ ಅಂದ್ರೆ ಏನು? ಫ್ಲಾಟ್ ಇಂಟ್ರೆಸ್ಟ್ ರೇಟ್ ಅಂತ ಇರುತ್ತೆ, ಹೌದಾ? ಸೊ ಫ್ಲಾಟ್ ಅದು ಯಾವತ್ತೂ ಚೇಂಜ್ ಆಗಲ್ಲ. ನೀವು ಸ್ಟಾರ್ಟಿಂಗ್ 10% ಲೋನ್ ತೊಗೊಂಡಿದ್ರೆ ಅದು 10%ನೇ ಇರುತ್ತೆ, ಕಡಿಮೆ ಆಗೋದೇ ಇಲ್ಲ ನೀವು ಎಂಡ್ ತನಕ, ಹೌದಾ? ಸೊ ಅವಾಗ ಗೋಲ್ಡ್ ಲೋನು ಯಾವ್ದಕ್ಕೆ ಅಪ್ಲೈ ಆಗಲ್ಲ? ಗೋಲ್ಡ್ ಲೋನಿಗೆ ಅಪ್ಲೈ ಆಗಲ್ಲ. ಆ್ಯಂಡ್ ಕ್ರೆಡಿಟ್ ಕಾರ್ಡ್ ಲೋನ್ ತೊಗೊಂಡಿರ್ತಲ್ಲ, ಅದಕ್ಕೆ ಅಪ್ಲೈ ಆಗಲ್ಲ. ಮೊಬೈಲು, TV, electronics ಯಾವುದೇ ಗ್ಯಾಜೆಟ್ಸ್ ತೊಗೊಂಡ್ರು ಅದಕ್ಕೂ ಅಪ್ಲೈ ಆಗಲ್ಲ. ಆ್ಯಂಡ್ ನೀವು ಮೊಬೈಲ್ ಅಪ್ಲಿಕೇಶನ್ ಏನಾದ್ರು ಲೋನ್ ತೊಗೊಂಡಿದ್ರೆ, ಹೌದಾ? ಈಗ ಕ್ರೆಡಿಟ್ ಬಿ ಅಂತ ಬರ್ತಾವಲ್ವಾ? ಸೊ ಮೊಬೈಲಲ್ಲಿ ನೀವು ಕಾಲೇಜಲ್ಲಿ ಯೂಸ್ ಮಾಡ್ಬೇಕಾದ್ರೆ ₹100, ₹200 ಲೋನ್ ತೊಗೋತಿರಲ್ಲ, 1000 ರುಪೀಸು, ಅದರಲ್ಲಿ ಏನಾದ್ರು ಲೋನ್ ತೊಗೊಂಡ್ರೆ ನಿಮಗೆ ಬರಲ್ಲ, ಇದು ಅಪ್ಲೈ ಆಗಲ್ಲ. Only applied for floating loans, ಹೌದಾ? ಯಾವುದು ಫ್ಲೋಟಿಂಗಲ್ಲಿರುತ್ತೆ ಲೋನು ಇಂಟ್ರೆಸ್ಟ್ ರೇಟು, ಅದಕ್ಕೆ ಮಾತ್ರ ಅಪ್ಲೈ ಆಗುತ್ತೆ. ಸೊ ಆದ್ದರಿಂದ ಯಾರು ನಿಮ್ಮ ಮನೇಲಿ ಯಾರಾದರೂ ಲೋನ್ ತೊಗೊಂಡೇ ಇರ್ತಾರೆ, ಆದಷ್ಟು ಈ ವಿಡಿಯೋನ ಸೇವ್ ಮಾಡಿಬಿಟ್ಟು ಅವ್ರಿಗೆ ಶೇರ್ ಮಾಡಿ, 100% ಯೂಸ್ ಆಗುತ್ತೆ. ಸೊ ಅಂತ ಹೇಳ್ತಾ, ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಸ್ ನಿಮ್ಗೆ ಏನಾದ್ರು ಬೇಕಪ್ಪ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾ ಫಾಲೋ ಮಾಡ್ಕೊಳ್ಳಿ. So thank you.